ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ ಆಗಿದೆ. ನಿಮಗೊಂದು ಇಲ್ಲಿ ನಾನು ಚಾನಲ್ ತೋರಿಸ್ತೀನಿ ಸ್ನೇಹಿತರೆ. ಫಸ್ಟ್ ನಾನಿಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡ್ತೀನಿ. ಈ ರೀತಿ ನೀವೇನಾದರೂ ನಿಮ್ಮ ಚಾನಲ್ ಮೇಲೆ ತಪ್ಪು ಮಾಡ್ತಿದ್ರೆ ಈಗಲೇ ನಿಲ್ಲಿಸಬೇಕು ಸ್ನೇಹಿತರೆ. ಇಲ್ಲಾಂದರೆ ಚಾನಲ್ ಮಾನಿಟೈಸ್ ಆಗಲ್ಲ, ರೀಯೂಸ್ ಕಂಟೆಂಟ್ ಬರುತ್ತೆ. ನಿಮ್ಮ ಸ್ವಂತ ಕಂಟೆಂಟ್ ಇದ್ದರೂ ಕೂಡ ನಿಮಗೆ ಆ ತೊಂದರೆ ತಪ್ಪಿದ್ದಲ್ಲ. ಅದಕ್ಕಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ನಿಮಗೊಂದು ಇಲ್ಲಿ ಮಾಹಿತಿ ನಾನು ಕೊಡ್ತೀನಿ. ಸೊ ಈ ಮಾಹಿತಿ ನಿಮಗೆ ತುಂಬ ಮಹತ್ವದ ಮಾಹಿತಿ ಆಗಿರಲಿದೆ. ನೀವು ನಿಮ್ಮ ಚಾನಲ್ ಮೇಲೆ ಕೆಲಸ ಮಾಡ್ತಿದ್ದೀರ. ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ನನ್ನ ಹತ್ರ ಒಬ್ಬರು ಒಂದು ಚಾನಲ್ ತೊಗೊಂಡು ಬಂದಿದ್ದರು. ಆ ಚಾನಲ್ ಮೇಲೆ ಸರ್ ಏನಾದರೂ ಸಮಸ್ಯೆ ಇದೆಯಾ ಹೇಗೆ ಒಂದು ಸ್ವಲ್ಪ ಚೆಕ್ ಮಾಡಿ ನೋಡಿ ಅಂತ. Because ಅವ್ರ ಚಾನಲ್ ಮಾನಿಟೈಸೇಷನ್ಗೆ ಬಂದಿದೆ, ಕ್ರೈಟೀರಿಯಾ ಕಂಪ್ಲೀಟ್ ಆಗಿದೆ, ಮಾನಿಟೈಸೇಷನ್ ಅಪ್ಲೈ ಮಾಡೋದಿದೆ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅವ್ರಿಗೇನು ಗೊತ್ತಾಯಿತು ಏನೂ ಗೊತ್ತಿಲ್ಲ, ಅವರು ನನ್ನ ಹತ್ರ ಬಂದಿದ್ದರು. ಸರ್, ಈ ರೀತಿ ನನ್ನ ಚಾನಲ್ ಇದೆ, ಈ ರೀತಿ ಚಾನಲ್ ಮೇಲೆ ವೀಡಿಯೋಸ್ ಎಲ್ಲ ಹಾಕ್ತಾಯಿದ್ದೀನಿ, ಈ ಚಾನಲ್ಗೆ ಏನಾದರೂ ಸಮಸ್ಯೆ ಇದೆಯಾ ಹೇಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ, ಯಾಕಂದರೆ ನನ್ನ ಚಾನಲ್ ಮಾನಿಟೈಸೇಷನ್ ಬಂದಿದೆ, ನಾನು ಅಪ್ಲೈ ಮಾಡೋದಿದೆ ಅಂತ ಇವ್ರು ನನ್ನ ಹತ್ರ ಬಂದಿದ್ದರು. ಸೊ ನಾನು ಚಾನಲ್ ಲಿಂಕ್ ಕೇಳಿದೆ, ಚಾನಲ್ ಲಿಂಕ್ ಕೊಟ್ಟರು. ಚಾನಲ್ ಲಿಂಕ್ ಕೊಟ್ಟ ಮೇಲೆ ನಾನು ಚೆಕ್ ಮಾಡಿದೆ. ಇಲ್ಲಿ ನೀವು ನೋಡ್ಬೋದು. ಸೊ ಒಂದು ಮೆಸೇಜ್ ಹಾಕಿದರು, ಹಾಯ್ ಸರ್ ಅಂತ ಹೇಳಿ. ಕಾಮನ್ ಆಗಿ ನನ್ನ ವಾಟ್ಸಪ್ಗೆ ನೀವು ಮೆಸೇಜ್ ಹಾಕಿದರೆ ರಿಪ್ಲೈಗೆ ಎರಡು ಮೆಸೇಜ್ ಬಂದುಬಿಡುತ್ತೆ ನಿಮಗೆ. ಸೊ ಇಮಿಡಿಯೇಟಾಗಿ ರಿಪ್ಲೈ. ಸೊ ಸರ್, ನಾನು ಮೋನೋಗೆ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀನಿ, ಚಾನಲ್ ಚೆಕ್ ಮಾಡಿ ಹೇಳಬೇಕಿತ್ತು ಸರ್ ಅಂತ ಕೇಳಿದರು. ಸೊ ಅದಕ್ಕೆ ಇವ್ರು ಚಾನಲ್ ಲಿಂಕು ಕೂಡ ಹಾಕಿದರು. ಇದು ನನ್ನ ಚಾನಲ್ ಲಿಂಕ್ ಸರ್, ನಾನು ಪೇಮೆಂಟ್ ಮಾಡ್ತೀನಿ ಅಂತ ಅವರು ಹೇಳಿದರು. Because ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ನನ್ನ ಕಡೆಯಿಂದ ಏನಾದರೂ ಬೇಸಿಕ್ ಇನ್ಫಾರ್ಮೇಷನ್ ಬೇಕು, ವಾಟ್ಸಪ್ ಮೇಲಾಗಲಿ ಕಾಲ್ ಮಾಡಿ ಏನಾದರೂ ಇನ್ಫಾರ್ಮೇಷನ್ ಬೇಕು ನಿಮ್ಮ ಚಾನಲ್ ಬಗ್ಗೆ ಅಂದರೆ ಒಂದು ಅಮೌಂಟ್ ನಾನು ಪೇ ಮಾಡಿ ಅಂತ ಇಲ್ಲಿ ನಾನು ಮೆಸೇಜ್ ಹಾಕಿರ್ತೀನಿ. ಸೊ ಅವ್ರು ಪೇಮೆಂಟ್ ಮಾಡ್ತೀನಿ ಅಂತ ನನಗೆ ಹೇಳಿದರು. ಸೊ ನಾನು ಪೇಮೆಂಟ್ ಮಾಡಲಿಕ್ಕೆ ಅವರಿಗೆ QR code scan ಕಳಿಸಿದೆ. ಅದಾದಮೇಲೆ ನಾನು ಚೆಕ್ ಮಾಡ್ತೀನಿ, ಒಂದು ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಇಲ್ಲಿ ನೀವು ನೋಡ್ಬೋದು. ಸೊ ಅದಾದಮೇಲೆ ನಾನು ಅವ್ರ ಚಾನಲ್ ಚೆಕ್ ಮಾಡಿದೆ. ಸ್ನೇಹಿತರೆ, ಚಾನಲ್ ಚೆಕ್ ಮಾಡಿದರೆ ಇಲ್ಲಿ ಅವ್ರ ಚಾನಲ್ ಕೂಡ ನಾನು ಓಪನ್ ಮಾಡ್ತೀನಿ. ಚಾನಲ್ ಕೂಡ ನೀವು ಇಲ್ಲಿ ನೋಡಿ, ಸೈಡಲ್ಲಿ ಹಾಕಿರ್ತೀನಿ, ಧೃತಿ ಕುಚ್ಚ ಕ್ರಿಯೇಷನ್ಸ್ ಅಂತ ಇದೆ. ಸೊ ಈ ಚಾನಲ್ ನೋಡಿದರೆ ಯಾವುದೇ ಸಮಸ್ಯೆ ಇಲ್ಲ, ನೋಡಿದರೆ ಯಾವುದೇ ಸಮಸ್ಯೆ ಇಲ್ಲ. ಬಟ್ ನೀವು ಈ ರೀತಿ ಏನಾದರೂ ತಪ್ಪು ಮಾಡ್ತಿದ್ದೀರಾ ಅನ್ನೋದು ನೀವು ಮೊದಲು ನೋಡ್ಕೊಳ್ಳಿ ಸ್ನೇಹಿತರೆ. Because ನೋಡಿ, ನಾವು ಏನೇ ವಿಡಿಯೋ ಎಡಿಟ್ ಮಾಡಿದರು ಒಂದು ಅಪ್ಲಿಕೇಶನ್ ಬೇಕು ನಮ್ಮ ಹತ್ರ. ಯಾವುದೇ ಅಪ್ಲಿಕೇಶನ್ ಇರಲಿ, ನಾವು ವಿಡಿಯೋ ಎಡಿಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂದರೆ ಒಂದು ಅಪ್ಲಿಕೇಶನ್ ಬೇಕು. ಸೊ ಒಂದು ಅಪ್ಲಿಕೇಶನ್ನಲ್ಲಿ ನಾವು ವಿಡಿಯೋ ಎಡಿಟ್ ಮಾಡ್ತೀವಿ. ಅದು ಇನ್ಶಾರ್ಟ್ ಆಗಿರ್ಬೋದು, ಕೈನ್ ಮಾಸ್ಟರ್ ಆಗಿರ್ಬೋದು, ಇನ್ನೂ ಹಲವಾರು VN video editor ಇದೆ, YT create ಅಂತ ಅಪ್ಲಿಕೇಶನ್ ಇದೆ, ಸುಮಾರು ಅಪ್ಲಿಕೇಶನ್ಸ್ ಬರುತ್ತೆ. ಅದರಲ್ಲಿ ಜಾಸ್ತಿ ಯೂಸ್ ಮಾಡೋದು ಅಂದರೆ ಇನ್ಶಾರ್ಟ್ ಜಾಸ್ತಿ ಜನ ಯೂಸ್ ಮಾಡ್ತಿದ್ದಾರೆ, ಕೈನ್ ಮಾಸ್ಟರು ಕೂಡ ಯೂಸ್ ಮಾಡ್ತಾರೆ. ಸೊ ಈ ಏನು ನೀವು ಅಪ್ಲಿಕೇಶನ್ಸ್ ಯೂಸ್ ಮಾಡ್ತೀರಾ, ಅದರಲ್ಲಿ ಎಡಿಟ್ ಮಾಡುವಾಗ ಮ್ಯೂಸಿಕ್ ಕೂಡ ಕೊಟ್ಟಿರ್ತಾರೆ ಸ್ನೇಹಿತರೆ. ನೀವು ನಿಮ್ಮ ಚಾನಲ್ ಮೇಲೆ ಇಂಥ ವೀಡಿಯೋಸ್ ಎಲ್ಲ ಹಾಕ್ತೀರಾ, ಇದರಲ್ಲಿ ಏನೂ ಸಮಸ್ಯೆ ಇಲ್ಲ, ನೀವು ಹಾಕ್ತಿರೋ ವಿಡಿಯೋದಲ್ಲಿ ಏನೂ ಸಮಸ್ಯೆ ಇಲ್ಲ. ಬಟ್ ಇವರು ಏನು ಮಾಡಿರ್ತಾರೆ ಅಂದರೆ ಕೆಲವೊಂದು ಮ್ಯೂಸಿಕ್ ಏನು ಲಾಂಗ್ ವಿಡಿಯೋದಲ್ಲಿ ಯೂಸ್ ಮಾಡಿದ್ದಾರೆ. ಮ್ಯೂಸಿಕ್ ಎಲ್ಲಿಂದ ಯೂಸ್ ಮಾಡಿದ್ದಾರೆ ಅಂದರೆ ಇನ್ಶಾರ್ಟ್ ಅಪ್ಲಿಕೇಶನ್ನಲ್ಲಿರೋ ಮ್ಯೂಸಿಕನ್ನೇ ಇವರು ಯೂಸ್ ಮಾಡಿದ್ದಾರೆ. ಅಪ್ಲಿಕೇಶನ್ನಲ್ಲಿರುವಂಥ ಏನು ಮ್ಯೂಸಿಕ್ ಕೊಟ್ಟಿರ್ತಾರೆ ಬೈ ಡಿಫಾಲ್ಟ್, ಅದು ಎಲ್ಲರ ಹತ್ರನೂ ಸೇಮ್ ಮ್ಯೂಸಿಕ್ ಇರುತ್ತೆ ಸ್ನೇಹಿತರೆ. ನೀವು ನೋಡಿರ್ಬೋದು, ನನ್ನ ಹತ್ರ ಇನ್ಶಾರ್ಟ್ ಇದೆ ಅಂದರೆ ನನ್ನ ಹತ್ರನೂ ಸೇಮ್ ಮ್ಯೂಸಿಕ್ ಇರುತ್ತೆ. Because ನೀವು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ, ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಅಲ್ಲಿ ಬೇರೆ ಮ್ಯೂಸಿಕ್ ಬರೋಲ್ಲ, ಇನ್ನೊಬ್ರು ಮಾಡ್ಕೊಂಡ್ರೆ ಅವ್ರಿಗೆ ಬೇರೆ ಮ್ಯೂಸಿಕ್ ಇರಲ್ಲ. ಸೊ ಕಾಮನ್ ಆಗಿ ಎಲ್ಲ ಇನ್ಶಾರ್ಟ್ ಅಪ್ಲಿಕೇಶನಲ್ಲಿ ಒಂದೇ ಮ್ಯೂಸಿಕ್ ಇರುತ್ತೆ. ಸೊ ಅದನ್ನು ಸುಮಾರು ಜನ ಯೂಸ್ ಮಾಡಿರ್ತಾರೆ, ತಮ್ಮ ತಮ್ಮ ಚಾನಲ್ ಮೇಲೆ ಆ ವಿಡಿಯೋ ಹಾಕುವಾಗ ಬ್ಯಾಕ್ಗ್ರೌಂಡಲ್ಲಿ ಆಗಲಿ ಏನೋ ಒಂದು ಯೂಸ್ ಮಾಡಿರ್ತಾರೆ. ಸೊ ಅದು ನೀವು ಕೂಡ ಯೂಸ್ ಮಾಡಿರ್ತೀರ, ಅವರು ಕೂಡ ಯೂಸ್ ಮಾಡಿರ್ತಾರೆ. ಅಂದರೆ ಯೂಟ್ಯೂಬ್ ಮೇಲೆ ಕಂಟೆಂಟ್ ರಿಪೀಟ್ ಆಯಿತು ಅಂದರೆ ರೀಯೂಸ್ ಕಂಟೆಂಟ್ ಬಂದುಬಿಡುತ್ತೆ. ಏನೇ ಇರಲಿ, ಮ್ಯೂಸಿಕ್ ಇರಲಿ, ಎನಿ ಕಂಟೆಂಟ್ ಏನೇ ಯೂಸ್ ಮಾಡಿದರೂ ಒಬ್ಬರು ಯೂಸ್ ಮಾಡಿದ್ದನ್ನು ನೀವು ಯೂಸ್ ಮಾಡಿದರೆ ಅದು ರೀಯೂಸ್ ಕಂಟೆಂಟ್ ಬರುತ್ತೆ. ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಇನ್ನು ಬರಲಿಲ್ಲ, ರಿಯೂಸ್ ಕಂಟೆಂಟ್ ಬರಲಿಲ್ಲ ಅಂದರೂ ಸ್ನೇಹಿತರೆ, ಈ ಅಪ್ಲಿಕೇಶನ್ನಲ್ಲಿರುವಂಥ ಮ್ಯೂಸಿಕ್ ನೀವು ಯೂಸ್ ಮಾಡಿ ವಿಡಿಯೋ ಎಲ್ಲ ಮಾಡಿ ಹಾಕಿದ ಮೇಲೆ ವಿಡಿಯೋ ಚೆನ್ನಾಗಿ ಓಡ್ತಾ ಇದೆ, ಸುಮಾರು ವೀಡಿಯೋಸಲ್ಲಿ ನೀವು ಮ್ಯೂಸಿಕ್ ಯೂಸ್ ಮಾಡಿದ್ದೀರಾ, ವೀಡಿಯೋಸ್ ಎಲ್ಲ ಚೆನ್ನಾಗಿ ಓಡ್ತಿದೆ, ಚಾನಲ್ ತುಂಬ ಚೆನ್ನಾಗಿ ಗ್ರೋ ಆಗ್ತಿದೆ, ಮಾನಿಟೈಸ್ ಆಗಿದೆ, ಅರ್ನಿಂಗ್ ಕೂಡ ಮಾಡ್ತಿದ್ದೀರಾ ಅಂದರೆ ಅಪ್ಲಿಕೇಶನ್ ಅವರು ಸ್ಟ್ರೈಕ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ಈ ಪ್ರಾಬ್ಲಮ್ ಸುಮಾರು ಜನರಿಗಾಗಿದೆ. ಸೊ ಅದಕ್ಕೆ ಅವೇರ್ ಆಗಿ ಈ ಮ್ಯೂಸಿಕನ್ನು ಏನು ಅಪ್ಲಿಕೇಶನ್ನಲ್ಲಿ ಕೊಟ್ಟಿದ್ದಾರೆ ಅದನ್ನು ಯೂಸ್ ಮಾಡಬೇಡಿ. ಡಿಫಾಲ್ಟ್ ಮ್ಯೂಸಿಕ್ ಏನು ಕೊಟ್ಟಿರ್ತಾರಲ್ಲ ಅದನ್ನು ಯಾವುದೇ ಕಾರಣಕ್ಕೂ ನೀವು ಯೂಸ್ ಮಾಡಬೇಡಿ. ನೀವು ಇನ್ಸ್ಟಾಲ್ ಮಾಡಿದ್ದ ಅಪ್ಲಿಕೇಶನಲ್ಲಿ ಏನು ವಿಡಿಯೋ ಎಡಿಟ್ ಮಾಡ್ತೀರಾ ಅಷ್ಟೇ ಮಾಡಿ. ಅದು ಬಿಟ್ಟರೆ ಅದರಲ್ಲಿರುವಂಥ ಮ್ಯೂಸಿಕ್ಸನ್ನು ಹಾಕಬೇಡಿ. ಮ್ಯೂಸಿಕ್ ಒಂದು ಬಿಟ್ಟು ನೀವು ಎಫೆಕ್ಟ್ಸು ಅದು ಇದು ಎಲ್ಲ ಯೂಸ್ ಮಾಡ್ಬೋದು, ಮ್ಯೂಸಿಕ್ ಒಂದು ಮಾತ್ರ ಯೂಸ್ ಮಾಡಬೇಡಿ. ಸೊ ಇವ್ರು ಮಾಡಿರೋ ತಪ್ಪು ಇದೆ. ಈಗ ಅದರಲ್ಲಿ ಏನಿರುತ್ತೆ ಅಂದರೆ ಅಷ್ಟು ಮ್ಯೂಸಿಕ್ಸ್ ಇರಲ್ಲ. ನೀವು ನೋಡಿರ್ಬೋದು ಇನ್ಶಾರ್ಟಲ್ಲಿ ಅಷ್ಟು ಮ್ಯೂಸಿಕ್ಸ್ ಇರಲ್ಲ. ನಾವೇನು ಮಾಡ್ತೀವಿ, ವಿಡಿಯೋ ಮಾಡ್ತಾ ಹೋಗ್ತೀವಿ. ವಿಡಿಯೋ ಮಾಡುವಾಗ ನಾವೇನು ಮಾಡ್ತೀವಿ, ಒಂದೇ ಮ್ಯೂಸಿಕನ್ನು ಮಲ್ಟಿಪಲ್ ವೀಡಿಯೋಸಲ್ಲಿ ಯೂಸ್ ಮಾಡ್ತೀವಿ. ಸೊ ಇದು reuse content, repetitive content, repetitious content ಅಂತ ಬರುತ್ತೆ ಸ್ನೇಹಿತರೆ. ಸೊ ಮೂರು ಪಾಲಿಸಿ ವೈಲೇಷನ್ ಆಯ್ತು ಅಂದರೆ ರೀಯೂಸ್ ಕಂಟೆಂಟ್ ಅಂತ ಬಂದ್ಬಿಡುತ್ತೆ ನಿಮಗೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ನಲ್ಲಿರುವ ಮ್ಯೂಸಿಕನ್ನು ಯೂಸ್ ಮಾಡಬೇಡಿ. ಇನ್ನು ಯೂಸ್ ಮಾಡಬೇಕು ಅಂದರೆ YT create ಅಂತ ಯೂಟ್ಯೂಬ್ ಅಫಿಷಿಯಲ್ ಒಂದು ಅಪ್ಲಿಕೇಶನ್ ಇದೆ, ಅದರಲ್ಲಿರುವಂಥದ್ದನ್ನು ಯೂಸ್ ಮಾಡಿ, ಏನೂ ಸಮಸ್ಯೆ ಆಗಲ್ಲ. ಇನ್ನು ಬೇರೆ ಬೇರೆ ಮ್ಯೂಸಿಕ್ಸ್ ಪ್ಲ್ಯಾಟ್ಫಾರ್ಮ್ಸ್ ಇದೆ, ನೀವು ಅಲ್ಲಿಂದ ಫ್ರೀಯಾಗಿ ಯೂಸ್ ಮಾಡ್ಬೋದು. ಅದರ ಬಗ್ಗೆ ಏನಾದರೂ ವೀಡಿಯೋ ಬೇಕು ಅಂದರೆ ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ನಾನು ವೀಡಿಯೋ ಮಾಡೋದೇ ಇದೆ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿ ಮಾಹಿತಿ ಕೊಡ್ತೀನಿ. ಸೊ ನಾವು ಎಲ್ಲಿಂದ ಮ್ಯೂಸಿಕ್ ಯಾವ್ಯಾವ ಪ್ಲ್ಯಾಟ್ಫಾರ್ಮ್ನಿಂದ ತೊಗೊಂಡ್ರೆ ಏನು ಇಶ್ಯೂ ಆಗಲ್ಲ ಅಂತ ಮ್ಯೂಸಿಕ್ ಪ್ಲ್ಯಾಟ್ಫಾರ್ಮ್ಸ್ ಯಾವುದಿದೆ ಅದನ್ನು ನಿಮಗೆ ನಾನು ಹೇಳ್ಕೊಡ್ತೀನಿ. ಬಟ್ ಇದು ನೀವು ಮಾಡಬೇಡಿ. ಸೊ ಇವರು ಈಗ ಆ ತಪ್ಪು ಮಾಡಿದ್ದಾರೆ ಸ್ನೇಹಿತರೆ. ಸೊ ಏನೋ ಒಂದು ಇವರಿಗೆ ನನ್ನ ಜೊತೆ ಮಾತಾಡಿಕೊಂಡು ಒಂದು ಸ್ವಲ್ಪ ಕೇಳಿ ನೆಕ್ಸ್ಟ್ ಅಪ್ಲೈ ಮಾಡೋಣ ಅಂತ ಹೇಳಿ ಇವ್ರು ಮಾಡಿದ್ದಾರೆ. ಸೊ ಇವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಈ ರೀತಿ ಏನಾದರೂ ನೀವು ಮಾಡಿದರೆ ಅದನ್ನು ತೆಗೆದು ಹಾಕಬೇಕು, ಮ್ಯೂಸಿಕ್ ರಿಪ್ಲೇಸ್ ಮಾಡಿ, ಇಲ್ಲಾಂದರೆ ಮ್ಯೂಟ್ ಮಾಡಬೇಕು. ಸೊ ಮಾಡಿ ಆದಮೇಲೆ ನೀವು ಅಪ್ಲೈ ಮಾಡಿ. ಇದು ಮಾಡದೆ ನೀವು ಏನಾದರೂ ಅಪ್ಲೈ ಮಾಡಿದರೆ ರೀಯೂಸ್ ಕಂಟೆಂಟ್ ಬಂದು ನಿಮ್ಮ ಚಾನಲ್ಗೆ ಇಶ್ಯೂ ಆಗುತ್ತೆ. ಸೊ ಯಾರಾದರೂ ಈ ರೀತಿ ಅಪ್ಲಿಕೇಶನ್ಸ್ ಯೂಸ್ ಮಾಡಿ ಬೈ ಡಿಫಾಲ್ಟ್ ಮ್ಯೂಸಿಕ್ಸನ್ನು ಯೂಸ್ ಮಾಡಿ ಕೆಲಸ ಮಾಡ್ತಿದ್ರೆ ಅದನ್ನು ಈಗಲೇ ನಿಲ್ಲಿಸ್ಬಿಟ್ಟು ಫ್ರೀ ಮ್ಯೂಸಿಕ್ ಏನಿದೆ ಆಡಿಯೋ ಲೈಬ್ರರಿಯನ್ನು ತೊಗೊಂಡ್ಬಿಟ್ಟು ನೀವು ಕೆಲಸ ಮಾಡಿ, ಅದರಿಂದ ನಿಮ್ಗೆ ಯಾವುದೇ ಸಮಸ್ಯೆ ಆಗಲ್ಲ. ಸೊ ಇಂಥದ್ದನ್ನು ಮಾಡಲಿಕ್ಕೆ ಹೋಗಬೇಡಿ. ಇವ್ರ ಚಾನಲ್ ಮೇಲೆ ಈಗ ಈ ಸಮಸ್ಯೆ ಆಗಿದೆ, ಸೊ ಇವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇದೇ ನೋಡಿಕೊಂಡು ನಿಮಗೂ ಕೂಡ ಏನಾದರೂ ಸಮಸ್ಯೆ ಆಗಬಹುದು ಅಂತ ಹೇಳಿ ಈ ರೀತಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯೂಟ್ಯೂಬ್ನಲ್ಲಿ ಇಂಥದ್ದೇ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.